ಹಾಸನದಲ್ಲಿ ಹಾಡಹಗಲೇ ಕಾಡಾನೆಗಳ ದಾಂಧಲೆ ಮುಂದುವರಿತಾ ಇದೆ. ಕಾಡಾನೆಗಳಿಂದ ಅಪಾರ ಪ್ರಮಾಣದ ಬೆಳೆ ನಾಶ ಆಗಿದೆ. ಕಾಫಿ ಆಗಿರ್ಬೋದು, ಬಾಳೆ, ಮೆಣಸು ಬೆಳೆಯನ್ನು ತಿಂದು ತುಳಿದು ಹಾಕಿರುವಂಥದ್ದು, ನಾಶವನ್ನು ಮಾಡಿದ್ದಾರೆ. ಈ ರೀತಿಯ ಸಮಸ್ಯೆ ಆಗಿದೆ. ರೈತರು ಈಗ ಕಂಗಾಲಾಗಿದ್ದಾರೆ. ಬೆಳೆದಿರುವಂಥ ಬೆಳೆಗಳು ಈ ರೀತಿಯಾಗಿ ನಾಶ ಆಗ್ತಿವೆ ಅಂತೇಳಿ ಸಕಲೇಶಪುರ ತಾಲೂಕಿನ ಕ್ಯಾನಹಳ್ಳಿ ಗ್ರಾಮದಲ್ಲಿ ಆಗಿರುವಂಥ ಘಟನೆ ಇದು. ಹಾಡಹಗಲೇ ಈ ರೀತಿಯಾಗಿ ರಾಜಾರೋಷವಾಗಿ ನೋಡಿ ಅಲ್ಲಿ ಯಾವ ರೀತಿಯಾಗಿ ರಾಜಾರೋಷವಾಗಿ ಕಾಡಾನೆಯ ಹಿಂಡು ಇದೆ ಅಂತೇಳಿ ಸಕಲೇಶಪುರ ತಾಲೂಕಿನ ಕ್ಯಾನಹಳ್ಳಿ ಗ್ರಾಮದಲ್ಲಿ ಆಗಿರುವಂಥ ಘಟನೆ ಇದು. ಕಾಫಿ ಬೆಳೆ ಇರುತ್ತೆ, ಬಾಳೆ ಆಗಿರ್ಬೋದು, ಮೆಣಸು, ಅದೆಲ್ಲವನ್ನ ತಿಂದು ತುಳಿದು ಎಲ್ಲವೂ ಕೂಡ ನಾಶ ಮಾಡ್ತಾ ಇರುವಂಥದ್ದು. ಸೊ ಈಗ ರೈತರು ಕಂಗಾಲಾಗಿದ್ದಾರೆ. ಅಪಾರ ಪ್ರಮಾಣದ ಬೆಳೆ ನಾಶ ಮಾಡಿರುವಂಥ ಹಿನ್ನೆಲೆಯಲ್ಲಿ ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ ರೈತರಿಗೆ. ಜೊತೆಗೆ ಇದನ್ನು ನೋಡಿ ಭಯದಿಂದಲೇ ಬದುಕ್ತಾ ಇದ್ದಾರೆ. ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕಿನ ಕ್ಯಾನಹಳ್ಳಿ ಗ್ರಾಮದಲ್ಲಿ ಹರೀಶ್ ಎಂಬುವರಿಗೆ ಸೇರಿರುವಂಥ ಕಾಫಿ ತೋಟ ಅದು. ಒಂದು ಮರಿ ಸೇರಿ ನಾಲ್ಕು ಕಾಡಾನೆಗಳಿಂದ ಬೆಳೆ ನಾಶ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ನೋಡಿ, ಈಗ ಹರೀಶ್ ಆ ಬೆಳೆಯನ್ನು ಕಳೆದುಕೊಂಡು ಈಗ ಕಂಗಾಲಾಗಿರುವಂಥದ್ದು. ಮರಿಯೊಂದಿಗೆ ತೋಟದಲ್ಲೇ ಕಾಡಾನೆಗಳು ಬೀಡು ಬಿಟ್ಟಿರುವಂಥದ್ದು ನೋಡಿ, ಭಯದ ವಾತಾವರಣ ಈಗ ನಿರ್ಮಾಣ ಆಗಿದೆ. ಸೊ ಮರಿ ಇರೋದ್ರಿಂದಾಗಿ ಸಹಜವಾಗಿ ಅಲ್ಲಿ ಹತ್ತಿರಕ್ಕೂ ಹೋಗೋಕ್ಕೂ ಆಗಲ್ಲ, ಯಾಕಂದರೆ ಅವರಿಗೂ ಕೂಡ ಭಯ ಇರುತ್ತೆ ದಾಳಿ ಮಾಡಬಹುದು ಅಂತೇಳಿ. ಸೊ ಜೀವ ಭಯದಿಂದ ಕಾಫಿ ತೋಟಕ್ಕೆ ತೆರಳಲು ಕಾರ್ಮಿಕರು ಈಗ ಹಿಂದೇಟನ್ನು ಹಾಕ್ತಾ ಇದ್ದಾರೆ. ಸ್ಥಳಕ್ಕೆ ಅರಣ್ಯ ಇಲಾಖೆಯ ಇ ಟಿ ಎಫ್ ಸಿಬ್ಬಂದಿಯವರು ಕೂಡ ಭೇಟಿಯನ್ನು ಕೊಟ್ಟಿದ್ದಾರೆ. ಆದಷ್ಟು ಬೇಗ ಅವ್ರನ್ನ ಬೇರೆ ಕಡೆ ಸ್ಥಳಾಂತರ ಮಾಡೋದೇ ಬೆಟ್ರು. ಯಾಕಂದರೆ ಬೆಳೆದಿರುವಂಥ ಬೆಳೆಗಳು ಈ ರೀತಿಯಾಗಿ ನಾಶ ಆಗ್ತಾ ಇದ್ರೆ ಏನು ರೈತ ಏನು ಮಾಡಬೇಕಾಗತ್ತೆ. ಸೊ ಹಂಗಾಗಿ ಆ ಕುಟುಂಬಸ್ಥರು ಈಗ ಭಯದಿಂದಲೇ ಬದುಕುವಂಥ ಪರಿಸ್ಥಿತಿ. ರಾಜಾರೋಷವಾಗಿ ಹಾಡ ಹಗಲಿ ಈ ರೀತಿಯ ಓಡಾಟ ಮತ್ತು ಬೆಳೆ ನಾಶ ಆಗ್ತಾ ಇರುವಂಥದ್ದು. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಸಂತೋಷ್, ಈ ರೀತಿಯಾಗಿ ಕಾಡಾನೆಗಳ ದಾಂಧಲೆಯಿಂದಾಗಿ ಬೆಳೆದಿರುವಂಥ ಬೆಳೆಗಳು ನಾಶ ಆಗ್ತಾ ಇವೆ, ರೈತರು ಕಂಗಾಲಾಗಿದ್ದಾರೆ. ಏನು ಹೇಳ್ತಿದ್ದಾರೆ ರೈತರು?
ಹೇಮಕುಮಾರ್, ಏನ್ ಹಾಸನ ಜಿಲ್ಲೆಯ ಮಲೆನಾಡು ಭಾಗ ಭಾಗವಾಗಿರುವಂತಹ ಸಕಲೇಶಪುರ ಆಗಿರ್ಬೋದು, ಬೇಲೂರು ಆಗಿರ್ಬೋದು, ಈ ಭಾಗದಲ್ಲಿ ಕಾಡಾನೆಗಳ ಉಪಟಳ ಕಳೆದ ಅನೇಕ ವರ್ಷಗಳಿಂದನೂ ಕೂಡ ಆ, ಇರುವಂತದ್ದು. ಒಂದು ಕಡೆ ಜೀವಹಾನಿನೂ ನೂರರ ಗಡಿ ದಾಟಿದ್ರೆ, ಇನ್ನೊಂದು ಕಡೆ ಆ ಬೆಳೆ ಹಾನಿ ಅಂತ ಸಾಕಷ್ಟು ಪ್ರಮಾಣದಲ್ಲಿ ಬೆಳೆ ಹಾನಿ ಪ್ರತಿ ವರ್ಷ ಆಗ್ತಾನೆ ಇರ್ತದೆ. ಅದೇ ರೀತಿ ಪ್ರಕರಣ ಈಗ ಮತ್ತೊಂದು ಆ ಸಕಲೇಶಪುರ ತಾಲೂಕಿನ ಕ್ಯಾನಹಳ್ಳಿ ಅಂತಕ್ಕಂಥ ಗ್ರಾಮದಲ್ಲಿ ಮರಿ ಆನೆಯೊಂದಿಗೆ ಮೂರು ಆನೆಗಳು ಸೇರಿ ತೋಟದ ತೋಟದಲ್ಲಿ ಬೆಳೆದಿದ್ದಂತಹ ಕಾಫಿ, ಮೆಣಸು, ಆ ಸಿಲ್ವರ್ ಮರಗಳು ಸೇರಿದಂತೆ ಅನೇಕ ಅಪಾರ ಪ್ರಮಾಣದ ಬೆಳೆ ನಾಶವನ್ನು ಮಾಡಿರುವಂತದ್ದು. ಕಳೆದ ಅನೇಕ ವರ್ಷಗಳಿಂದ ಕಾಡಾನೆ ನಿಯಂತ್ರಣಕ್ಕೆ ಅನೇಕ ಹೋರಾಟಗಳು, ಕನ್ನಡ ಪರ ಹೋರಾಟಗಾರರು, ಸಾಮಾಜಿಕ ಹೋರಾಟಗಾರರು ಎಲ್ಲ ಸೇರಿ ಆ ಇದಕ್ಕೆ ಒಂದು ಶಾಶ್ವತ ಪರಿಹಾರವನ್ನ ಕಂಡುಕೊಡ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಅನೇಕ ಹೋರಾಟಗಳನ್ನ ನಡೆಸಿದ್ದಾರೆ. ಆ ಅದೇ ರೀತಿ ಆ ರೈಲ್ವೆ ಬ್ಯಾರಿಕೇಡ್ ಅಳವಡಿಸುವಂತಹ ಒಂದು ತಾತ್ಕಾಲಿಕ ಪರಿಹಾರಕ್ಕೂ ಸರ್ಕಾರಗಳು ಮುಂದಾದ್ರು ಈವರೆಗೆ ಒಂದು ಶಾಶ್ವತ ಪರಿಹಾರ ಕಲ್ಪಿಸುವ ನಿಟ್ಟಿನಲ್ಲಿ ಯಾವುದೇ ಸರ್ಕಾರಗಳು ಮುಂದಾಗಿಲ್ಲ ಅಂತಕ್ಕಂಥದ್ದು ಮಲೆನಾಡಿಗರ ಆಕ್ರೋಶವಾಗಿದೆ. Hemanth.
Okay, thank you Santosh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.